ಅಭಿವೃದ್ಧಿ ಎನ್ನುವಂಥದ್ದು ಒಂದು ಮರೀಚಿಕೆ ಇದೊಂದು ಅಭಿವೃದ್ಧಿ ವಿರೋಧಿಯಾದಂಥ ಸರ್ಕಾರ ಎಲ್ಲ ರಂಗಗಳಲ್ಲಿ ವೈಫಲ್ಯಗಳನ್ನು ಕಂಡಂಥ ಸರ್ಕಾರ ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಾದಂಥ ಜನರ ಸಮಸ್ಯೆಗಳಿಗೆ ಧ್ವನಿ ಆಗಬೇಕಾದಂಥ ಸರ್ಕಾರ ಅದು ಯಾವುದನ್ನು ಮಾಡದಲ್ಲೇ ಅನ್ಯ ವಿಚಾರದ ಬಗ್ಗೆನೇ ತಲೆಗೆಸ್ಕೊಳ್ಳುವಂಥ ಸ್ವಭಾವವನ್ನು ಈ ಸರ್ಕಾರ ಬೆಳೆಸ್ಕೊಳ್ತಾ ಇದೆ ಕಳೆದ ಎರಡೂವರೆ ವರ್ಷಗಳಲ್ಲಿ ಅಭಿವೃದ್ಧಿಯನ್ನ ನಾವು ಎಲ್ಲೂ ಕೂಡ ನೋಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಕಿತ್ತು ತಿನ್ನುವಂತ ನೂರಾರು ಸಮಸ್ಯೆಗಳಿದ್ದರೂ ಕೂಡ ಈ ಸರ್ಕಾರ ಇವತ್ತು ಸ್ಪಂದನವನ್ನ ಕೊಟ್ಟಿಲ್ಲ ಹುಟ್ಟು ಕುರುಡರಿಗೆ ಹುಟ್ಟು ಕಿವುಡರಿಗೆ ಅಧಿಕಾರವನ್ನ ಕೊಟ್ಟಿದ್ರೂ ಕೂಡ ಜನರ ಸಮಸ್ಯೆಗಳು ಅರ್ಥ ಆಗ್ತಾ ಇತ್ತು ಈ ಸರ್ಕಾರಕ್ಕೆ ಕಣ್ಣು ಕಾಣೋದಿಲ್ಲ ಈ ಸರ್ಕಾರಕ್ಕೆ ಕಿವಿಯೂ ಕಾಣೋದಿಲ್ಲ ಇದೊಂದು ಬಾಯಿಬಡಕ ಸರ್ಕಾರ ಕೇವಲ ಪತ್ರಿಕಾ ಹೇಳಿಕೆಗಳಿಗೆ ಮೀಡಿಯಾಗಳ ಮುಂದೆ ಬಂದು ಸರ್ಕಾರಕ್ಕೆ ಸಂಬಂಧಪಡದಲೇ ಇರುವಂಥ ಜನರ ಸಮಸ್ಯೆಗಳಿಗೆ ಸಂಬಂಧಲೇ ಪಡೆದೇ ಇರುವಂಥ ವಿಷಯಗಳ ಬಗ್ಗೆ ಬಾಯ್ ಬಡ್ಕೊಳ್ತಾ ಇರುವಂಥದ್ದು ಬಾಯ್ ಬಡ್ಕ ಸರ್ಕಾರ ಇದು ಈ ಸರ್ಕಾರದ ಅವಧಿಯಲ್ಲಿ ಹದಿನೆಂಟಕ್ಕೂ ಹೆಚ್ಚು ಜನ ಸರ್ಕಾರಿ ನೌಕರರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ ನೆನ್ನೆ ಚಾಮರಾಜನಗರದಲ್ಲಿ ಆತ್ಮಹತ್ಯೆಯನ್ನು ಮಾಡಿಕೊಂಡು ನಾವು ನೋಡಿದ್ದೀವಿ ಇದು ಯಾವುದ್ರ ಬಗ್ಗೆಯೂ ಕೂಡ ಸರ್ಕಾರಕ್ಕೆ ಒಂದು ಸಂವೇದನಶೀಲತೆ ಇಲ್ಲ ಹೆಚ್ಚಾಗಿ ನೆನ್ನೆ ಗುತ್ತಿಗೆದಾರರು ಮೂರು ಸಾವಿರ ಕೋಟಿ ರೂಪಾಯಿ ನಮಗೆ ಬಾಕಿ ಇದೆ ಎನ್ನುವಂಥದ್ದನ್ನು ಪತ್ರಿಕಾಗೋಷ್ಠಿನಲ್ಲಿ ಬಂದು ಹೇಳುವಂತ ಪರಿಸ್ಥಿತಿ ಬಂದಿದೆ ಗುತ್ತಿಗೆದಾರರು ಸರ್ಕಾರಕ್ಕೆ ಗಡುವನ್ನು ಕೊಡುವಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಇತಿಹಾಸದಲ್ಲಿ ನಿರ್ಮಾಣ ಆಗಿರುವಂಥದ್ದು ಇಂಥ ಒಂದು ಭ್ರಷ್ಟ ಸರ್ಕಾರವನ್ನು ಕರ್ನಾಟಕದಲ್ಲಿ ಯಾವತ್ತೂ ಕೂಡ ನಾವು ನೋಡಲಿಲ್ಲ ಈ ಸರ್ಕಾರ ಅಭಿವೃದ್ಧಿಯನ್ನು ಮರೆತಿರುವಂತಹ ಸರ್ಕಾರ ದಲಿತ ವಿರೋಧಿಯಾದಂಥ ಸರ್ಕಾರ ಏಟಿ ಪರ್ಸೆಂಟ್ ಭ್ರಷ್ಟಾಚಾರದಲ್ಲಿ ತೊಡಗಿರುವಂತಹ ಸರ್ಕಾರ ಸರ್ಕಾರದ ವೈಫಲ್ಯಗಳನ್ನು ಮರೆಮಾಚಲಿಕ್ಕೆ ಇನ್ಯಾವುದ್ಯಾವುದೋ ವಿಷಯಗಳನ್ನು ಚರ್ಚೆ ಮಾಡುವಂತ ಪ್ರವೃತ್ತಿಯನ್ನು ಈ ಸರ್ಕಾರ ಬೆಳೆಸಿಕೊಂಡಿದೆ ನಾನು ಪ್ರಿಯಾಂಕಾ ಖರ್ಗೆ ಅವರಿಗೆ ವಿನಂತಿ ಮಾಡ್ತೇನೆ ಕಲಬುರಗಿನಲ್ಲಿ ಜನ ಕೂಲಿಗೆ ಕೆಲಸ ಇಲ್ಲದಂತೆ ವಲಸೆ ಹೋಗ್ತಾ ಇದ್ದಾರೆ ಬಗ್ಗೆ ನಿಮ್ಮ ಆದ್ಯತೆ ಏನಿದೆ ನಿಮ್ಮ ಜಿಲ್ಲೆನಲ್ಲಿ ಎಸ್ ಎಲ್ ಸಿ ಪಿಯುಸಿನಲ್ಲಿ ರಾಜ್ಯದ ಕೊನೆಯ ಸ್ಥಾನವನ್ನು ತಲುಪಿದೆ ಇದಕ್ಕೆ ನಿಮ್ಮ ಕೊಡುಗೆ ಏನಿದೆ ಕರ್ನಾಟಕ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಅಂತೇಳಿ ನೂರಾರು ಕೋಟಿ ರೂಪಾಯಿ ಬಿಡುಗಡೆ ಆಗಿದ್ರು ಕೂಡ ಅನುಷ್ಠಾನಕ್ಕೆ ಬರಲಿಲ್ಲ ಇದ್ರ ಬಗ್ಗೆ ನಿಮ್ದು ಆದ್ಯತೆ ಏನಿದೆ ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಕಿತ್ತು ತಿನ್ನುವಂಥ ನೂರಾರು ಸಮಸ್ಯೆಗಳಿದೆ ಕಳೆದ ಬಾರಿ ಹತ್ತು ಕೋಟಿ ರೂಪಾಯಿ ಅನುದಾನವನ್ನು ಗ್ರಾಮೀಣಾಭಿವೃದ್ಧಿ ಇಲಾಖೆ ಮುಖಾಂತರ ಶಾಸಕರಿಗೆ ಕೊಟ್ಟಿದ್ರು ಇವತ್ತಿನ ತನಕ ಒಂದು ರೂಪಾಯಿ ಅನುದಾನವನ್ನು ಬಿಡುಗಡೆ ಮಾಡಲಿಲ್ಲ ಇದ್ರ ಬಗ್ಗೆ ನಿಮ್ಮ ನಿಲುವೇನಿದೆ ಈ ರೀತಿ ಆ ಇಲಾಖೆ ಸಂಪೂರ್ಣವಾಗಿ ಕೋಮಾ ಸ್ಟೇಜಿಗೆ ಹೋಗಿರುವಂಥ ಸಂದರ್ಭದಲ್ಲಿ ಆ ಇಲಾಖೆನಲ್ಲಿ ಏನೋ ಮಾಡಲಿಕ್ಕಾಗದೇಲೆ ಇರುವಂಥ ಒಬ್ಬ ನಿರ್ಲಜ್ಜ ಸಚಿವ ಇಲಾಖೆಯಲ್ಲಿ ಏನನ್ನೂ ಮಾಡ್ಲಿಕ್ಕೆ ಆಗಿಲ್ಲ ಆ ಕಾರಣಕ್ಕೆ ವಿನಾಕಾರಣವಾಗಿ ಆರ್ ಎಸ್ ಎಸ್ ಅನ್ನು ಹೇಳ್ತಾರ ಪ್ರಯತ್ನ ಮಾಡ್ತಾ ಇದ್ದಾರೆ ಯಾರಿಗೆ ಆರ್ ಎಸ್ ಎಸ್ ರುಚಿ ಗೊತ್ತಿದೆಯೋ ಅವರಿಗೆ ಅದರ ಅನುಭವ ಬರುತ್ತೆ ರುಚಿಯೂ ಗೊತ್ತಿಲ್ಲ ಅನುಭವ ಗೊತ್ತಿಲ್ಲಲಿರುವಂತರು ಅಪ್ರಭುತೆಯಿಂದ ಮೂರ್ಖತನದಿಂದ ಮಾತಾಡ್ತಾ ಇದ್ದಾರೆ ಹಾಗಾಗಿ ಪ್ರಿಯಾಂಕಾ ಖರ್ಗೆಯ ರೂಪದಲ್ಲಿರುವಂತಹ ಅಪ್ರಭರಿಗೆ ಮೂರ್ಖತನದಲ್ಲಿರೋರಿಗೆ ನಾನು ಇನ್ನು ಪ್ರತಿಕ್ರಿಯೆಯನ್ನು ಕೊಡಬೇಕು ಈಗ ಆರ್ ಎಸ್ ಎಸ್ ಹತ್ತಿಕ್ಕಲಿಕ್ಕೆ ಆಗೋದಿಲ್ಲ ಕೊರೋನಾ ಸಂದರ್ಭದಲ್ಲಿ ಮನೆ ಮನೆಗಳಲ್ಲಿ ಶಾಖೆ ನಾವು ಮಾಡಿದ್ವಿ ಇವತ್ತು ಮೈದಾನ ಇಲ್ಲ ಅಂದ ತಕ್ಷಣ ಆರ್ ಎಸ್ ನಿರ್ಬಂಧ ಮಾಡ್ಲಿಕ್ಕೆ ಆಗತ್ತ ಆರ್ ಎಸ್ ಅಂತಂದ್ರೆ ಒಂದು ಕುಟುಂಬ ಆರ್ ಎಸ್ ಎಸ್ ಅಂತಂದ್ರೆ ಒಂದು ಪರಿವಾರ ನಾವು ಎಲ್ಲ ಚಟುವಟಿಕೆಗಳನ್ನು ಮಾಡ್ತೇವೆ ನಮಗೆ ಮೈದಾನನೇ ಬೇಕು ಅಂತ ಹಾಗಂತ ಹಾಗಂತೇಳಿ ಸರ್ಕಾರ ಮೈದಾನವನ್ನು ಕೊಡೋದ್ರೆ ಇನ್ಯಾವುದೋ ಆಟದ ಮೈದಾನಗಳನ್ನ ರಿಸ್ಟ್ರಿಕ್ಷನ್ ಮಾಡಿ ಆರ್ ಎಸ್ ಎಸ್ ಅನ್ನು ಹತ್ತಿತ್ತು ಎನ್ನುವಂಥದ್ದು ಮೂರ್ಖತನದ ಪರಮಾವಧಿ ನಾವು ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳಿತೇವೆ ಮತ್ತು ಆರ್ ಎಸ್ ಎಸ್ ಸ್ವಯಂ ಸೇವಕರೇ ಕರ್ನಾಟಕದಲ್ಲಿ ಮುಂದಿನ ಆಡಳಿತವನ್ನು ನಡೆಸ್ತಾರೆ ಇದು ನಿಮ್ಗೆ ಗೊತ್ತಿರಲಿ ಅಷ್ಟೇ